ಇವತ್ತು ನಾನು ಕಟಂಬ್ಲಿ ಮಾಡ್ಲಿಕತ್ತೀನಿ. ಕಟಂಬ್ಲಿಗೆ ಮೊದಲ ಅನ್ನ ಮಾಡಿ ತಕ್ಕೋಬೇಕು. ಕುಕ್ಕರ್ದಾಗ ನಾ ಈಗ ಅನ್ನ ಮಾಡಿ ತಕ್ಕೊಂಡಿದ್ದೀನಿ. ಇಲ್ಲಿ ನಾ ಕುಕ್ಕರ್ದಲ್ಲಿ ಅನ್ನ ಮಾಡಿ ತಕ್ಕೊಂಡಿನಿ. ಮೊದಲು ನಾನು ಕಟಂಬ್ಲಿಗೆ ಒಗ್ಗರಣೆ ಮಾಡಿ ತಕ್ಕೋತೀನಿ. ಮೊದಲ ಸಾಸ್ವಿ, ಜೀರಿಗೆ, ಉದ್ದಿನ ಬೇಳೆ, ಎಣ್ಣೆ ಹಾಕಿ ಸಾಸ್ವಿ, ಜೀರಿಗೆ, ಉದ್ದಿನ ಬೇಳೆ ಹಾಕಿನಿ, ಕರಿಬೇವು ಹಾಕಿನಿ. ಈಗ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕೊಂಡು ಚಂದಾಗೆ ತಾಳಿಸಿ ತಕ್ಕೋಬೇಕು ಅವು. ಚಂದಾಗಿ ಬತ್ ಬತ್ ಮಾಡ್ಕೊಂಡು ಒಗ್ಗರಣೆ ತಕ್ಕೋಬೇಕು. ಒಗ್ಗರಣೆಗೆ ಅರ್ಶಿನ ಪುಡಿ ಹಿಂಗ ಹಾಕ್ಬೇಕು. ಹಿಂಗ ಹಾಕ್ತೀನಿ, ಹಿಂಗ ಹಾಕ್ಲಿಕತ್ತೀನಿ ನೋಡ್ರಿ. ಅರ್ಶಿನ ಪುಡಿ ಹಾಕ್ತೀನಿ. ಹಿಂಗ ಅರ್ಶಿನ ಪುಡಿ ಹಾಕೊಂಡು ಒಗ್ಗರಣೆ ಮಾಡಿ ತಕ್ಕೋತೀನಿ. ಚಂದಾಗೆ ಮೆಣಸಿನ್ಕಾಯಿ ಬತ್ ಬತ್ತಾಗುತ್ತನ ತಾಳ್ಸ್ಕೋಬೇಕು. ಮೆಣಸಿನ್ಕಾಯಿ ಆಗ್ಬೇಕು, ಉದ್ದಿನ ಬೇಳೆ ಕೆಂಪು ಆಗ್ಬೇಕು. ಉದ್ದಿನ ಬೇಳೆ ಕೆಂಪಾಗ್ಯಾವ ಮತ್ತು ಮೆಣಸಿನ್ಕಾಯಿನೂ ಬತ್ ಬತ್ತಾಗ್ಯಾವ. ಇನ್ನು ಅದು ಒಗ್ಗರಣೆ ತೆಗಿತೀನಿ ಬಟ್ಟಲ್. ಈಗ ಅನ್ನನ ಈ ಬೋಗೋಣಿ ಒಳಗೆ ಹಾಕೋತೀನಿ. ನಾವ್ ಎಷ್ಟ್ ಬೇಕು ಅಷ್ಟ್ ನಾವ್ ಮಾಡ್ಕೋಬೇಕಾರ ಮಾಡೋದನ್ನದ ಇಷ್ಟ್ ನಮ್ಗೆ ಬೇಕಾದಷ್ಟು ಹಾಕೋಬಹುದು. ಅನ್ನ ಹಾಕೊಂಡಿನಿ. ಅನ್ನನ್ನ ನಾನು ಮೆತ್ತಗೆ ಮಾಡ್ಕೋತೀನಿ ಸ್ವಲ್ಪ. ಇದಕ್ಕೊಂದ್ ಸ್ವಲ್ಪ ನೀರು ಹಾಕ್ತೀನಿ. ಹಿಟ್ಟು ತೊಗೊಂಡಿನಿ, ಜೋಳದ ಹಿಟ್ಟನ್ನು ತೊಗೊಂಡಿನಿ ಬೊಗೋಣಿ ಒಳಗ. ಅದ್ರಾಗ ಉಪ್ಪು ಹಾಕ್ತೀನಿ. ಉಪ್ಪು ನಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕೋದು. ನಂತರ ಮಜ್ಜಿಗೆ ಹಾಕ್ತೀನಿ. ಮಜ್ಜಿಗೆ ಹಾಕಿ ಕಲಸ್ಬೇಕು ಹಿಟ್ಟನ್ನು. ಜೋಳದ ಹಿಟ್ಟಿಗೆ ಮಜ್ಜಿಗೆ ಹಾಕಿ ಕಲಸೋದು. ಸರಿಯಾಗಿ ಕಲಸ್ಕೋಬೇಕು ಜೋಳದ ಹಿಟ್ಟನ್ನ ಮಜ್ಜಿಗೆ ಹಾಕಿ.
ಇದನ್ನ ಸರಿಯಾಗಿ ಮಜ್ಜಿಗೆ ಹಾಕೊಂಡು ಕಲ್ಸ್ಕೊಂಡ್ಮೇಲೆ ಇದನ್ನ ಅದು ಅನ್ನ ಏನ ನಾವು ತೊಗೊಂಡಿರ್ತೀವಲ್ಲ, ಅನ್ನ ಏನ್ ಮೆತ್ತಗೆ ಮಾಡ್ಕೊಂಡಿರ್ತೀನಿ ಅಲ್ಲಿ ಬೋಗಣಿ ಒಳಗೆ ಇಟ್ಟಿನಲ್ಲ, ಆ ಅನ್ನಕ್ಕೆ ಹಾಕ್ಬೇಕಿದು. ಸ್ವಲ್ಪ ಗಂಟು ಇಲ್ಲಾರ್ದಂಗೆ ನೋಡಿ ಮಾಡ್ಕೊಂಡು ಇದನ್ನ ಆ ಅನ್ನಕ್ಕೆ ಸೇರ್ಸ್ಕೋಬೇಕು. ಅನ್ನ ಏನ್ ಇರ್ತದಲ್ಲ ಒಲಿ ಮೇಲೆ, ಆ ಅನ್ನಕ್ಕೆ ಹಾಕೋತೇನೆ. ಇದನ್ನ ಒಲಿ ಮೇಲೆ ಇಟ್ಟು ಚಂದಾಗಿ ಕುದಿಸ್ಬೇಕು. ಇದು ಅನ್ನ ಮತ್ತು ಅದು ಮಜ್ಜಿಗೆ ಜೋಳದ ಹಿಟ್ಟ ಏನು ಕೂಡ್ಸಿರ್ತದಲ್ಲ ಅದನ್ನ ಚಂದಾಗೆ ತಿರ್ಕೋಬೇಕು. ಅದನ್ನ ಚಂದಾಗಿ ಕುದಿಸ್ಬೇಕು. ಅದಕ್ಕೆ ಮ್ಯಾಲ ಕೊತ್ತಂಬರಿ ಹಾಕ್ತೇನೆ. ಕೊತ್ತಂಬರಿ ಆಗಿ ಅದನ್ನ ಕುದಿಲಿಕ್ಕೆ ಇಡಬೇಕು. ಕೊತ್ತಂಬರಿ ಹಾಕೀನಿ, ಉಪ್ಪು ಹಾಕೀನಿ. ಇದು ನೋಡ್ರಿ ಕುದಿಲಿಕತ್ತದ. ಅದನ್ನ ಕುದಿಲಿಕ್ಕೆ ಬಿಡಬೇಕು. ಅದು ಕಟಂಬಲಿ ಸರಿಯಾಗಿ ಕುದ್ದದು. ಈ ಕುದ್ದದು ಈ ಥರ ಕುದಿಬೇಕದು. ಈ ಥರ ಕುದಿಬೇಕು. ಕುದ್ದ ಮೇಲೆ ಅಗಳ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಒಗ್ಗರಣೆ, ಅದನ್ನು ಹಾಕ್ತೀನಿ ಈಗ. ಈಗ ಅದನ್ನ ಸರಿಯಾಗಿ ಎಲ್ಲ ಕಡೆ ಕಲಸೋದು. ಈಗ ಕಟ್ಟಂಬಲಿ ತಯಾರಾಯ್ತು. ಈಗ ಇದು ಶ್ರಾವಣ ಮಾಸದಾಗ ಶನಿವಾರ ಗೌರಿ ಕುಡ್ಸಿದಾಗ ಶನಿವಾರ ದಿವಸ ಅದು ಮಾಡ್ತಾರೆ. ಗೌರಿ ನೈವೇದ್ಯಕ್ಕೆ ಅದು ಕಟ್ಟಂಬಲಿ ಮಾಡ್ತಾರೆ. ಕಟ್ಟಂಬಲಿ ರೆಡಿ ಆಯಿತು.